ಈ ಮ್ಯಾಟ್ರ್ ನನಗೆ ಗೊತ್ತಿರಲಿಲ್ಲ. ಈ ರೊಟ್ಟಿ ಖಾಲಿ ಆಗೋವರೆಗೂ ನಿಮಗೆ ಈ ಪಲ್ಯ, ಮೊಸರು, ಪುಡಿ ಹಾಗೂ ಈ ಚಟ್ನಿ ಹಾಕ್ತಾನೆ ಇರ್ತಾರೆ. ಅನ್ಲಿಮಿಟೆಡು ನಲ್ವತ್ತು ರೂಪಾಯಿಗೆ.
ನಾವೊಂದು ಇಪ್ಪತ್ತು ವರ್ಷ ಆತು ರೀ ಮಾರಾಕ ನಿಂತು.
ಇಪ್ಪತ್ತು ವರ್ಷ ಇಲ್ಲೇ ಇಲ್ಲೇ ಬುಟ್ಟಿ ಹೊತ್ಕೊಂಡು.
ಹ್ಞೂ ರೀ, ಹ್ಞೂ ರೀ.
ಊಟ ಇದೆಯಾ?
ಅಯ್ಯಯ್ಯ, ಊಟ ಆಯ್ತು ರೀ.
ಹಾಂ,
ಈಗ ಮಾತಾಡ್ತೀರಿ ಮತ್ತೆ ಫೋನ್.
ಏಕೆ? ಅರೆ ಖಾರ ಖಾರಕ್ಕೆ ಮೂಗಲೆಲ್ಲ ಸೋರ್ತೈತೆ, ತಣ್ಣಗಾಗಲಿ ಅಂದ್ಬಿಟ್ಟು ಕೊನೆಗೊಂದು ಮಜ್ಜಿಗೆ ಕುಡಿತಾ ಇದ್ದೀನಿ.
ಆರು ಆರು ಅಂತ ಹಾಂ ಎಲ್ಲದ ನೋಡು.
ತಾತಂಗೆ ನಗು ನಿಲ್ಸೋಕಾಯ್ತಾ ಇಲ್ಲ. ಹಾಂ ಅಜ್ಜಿ ನಮಸ್ಕಾರ.
ಹ್ಞೂ ರೀ.
ಹ್ಞೂ ರೀ,
ರೊಟ್ಟಿ, ಮೊಸರು, ಪಲ್ಯ, ಚಟ್ನಿ ನಲ್ವತ್ತು ರೂಪಾಯ್ದಾಗ ಊಟ ರೀ.
ನಾನೇನು ಕೇಳ್ತಾನೆ ಇಲ್ಲ, ಅಜ್ಜಿ ಪಾಡ್ಗೆ ಅಜ್ಜಿನ ಹೇಳ್ತಿದ್ದೆ. Undadi Gunda ವಿಡಿಯೋ ನೋಡ್ತೀವ್ರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನು ಹಿಂದೆ ನೋಡಿದ್ರೆ ನಿಮಗೆ ಒಂದು ಸ್ಪೆಷಲ್ ಜಾಗ ಕಾಣಿಸ್ತಿದೆ, ಚಾಲುಕ್ಯರ ಆಳಿದ ನಾಡಿದು. ಅಂದರೆ ಕಟ್ಸಿರೋದು ಅವರೇನೆ ದೇವಸ್ಥಾನ, Banashankari ದೇವಸ್ಥಾನ. ಇಲ್ಲಿ ಬಂದು ಈಗ ಸೈಲೆಂಟಾಗೆ ಕಲ್ಯಾಣಿ ಇತ್ತು, ಪಕ್ಕದಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಇಲ್ಲಿ ರೊಟ್ಟಿ ಎಲ್ಲ ನಿಮ್ಗೆ ಸಿಗುತ್ತೆ, ನೀವು ನೋಡಿರ್ತೀರ, ತುಂಬ ರೀಲು ವೀಡಿಯೋದಲ್ಲೆಲ್ಲ ನೋಡಿರ್ತೀರ. ಬುಟ್ಟಿ ಇಟ್ಕೊಂಡು ಅಜ್ಜಿಂದಿರು ಓಡಾಡ್ತಿರ್ತಾರೆ. ಸೊ ಇಲ್ಲಿ ರೊಟ್ಟಿ ತಿನ್ನೋಣ ಅಂತ ಬಂದಿದ್ದೀನಿ. ಇನ್ನು ಬಾದಾಮಿಗೆ ಬಂದಿರೋ ವಿಶೇಷತೆ ಏನು ಅಂತ ಅಂದರೆ, ಜಾನ್ವರಿ ಜಾನ್ವರಿ ಈ ಹುಣ್ಣಿಮೆಯಲ್ಲಿ ಇಲ್ಲಿ ತುಂಬ ಕಡೆ ಜಾತ್ರೆಗಳು ನಡೆಯುತ್ತೆ. ಹಂಗೆ Banashankari ಲಿ ಕೂಡ ಒಂದು. ಅಲ್ಲಿಂದ ಅಂದರೆ ನಾಳೆಯಿಂದ ನಾಳೆ ನಾಳೆ ಇರೋದು ಜಾತ್ರೆ, ಅಂದರೆ ತೇರು ಎಳೆಯುತ್ತೆ. ಅಲ್ಲಿಂದ ಹಿಡಿದು ಒಂದು ತಿಂಗಳು ಈ ಜಾತ್ರೆ ನಡೆಯುತ್ತೆ. ಸೊ ಆ ಜಾತ್ರೆನ ಕಣ್ ತುಂಬಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ. ಇನ್ನು ಆಗಲೇ ಬೆಳಗ್ಗೆ ಬೆಳಗ್ಗೆನೆ ಹೋಗಿ ತಾಯಿ ದರ್ಶನ ಕೂಡ ಮಾಡ್ಕೊಬಂದೆ. ಈಗ ಸ್ವಲ್ಪ ಹೊಟ್ಟೆ ಹಸಿತಿತ್ತು, ಇನ್ನು ಹುಡುಕ್ತಾ ಇದ್ದೆ. ಮೊದಲೆಲ್ಲ ಇಲ್ಲೆಲ್ಲ ಕೂತ್ಕೊಳ್ಳೋರಂತೆ, ಇವಾಗ ಜಾತ್ರೆ ಆಗಿರೋದ್ರಿಂದ ಸ್ವಲ್ಪ ಹುಡುಕ್ ಹುಡುಕಿ ಕೂತ್ಕೊಳ್ಳೋ ಥರ ಆಯಿತು. ಇಲ್ಲಿ ಇವಾಗ ಒಂದು ಅವ್ರ ಗ್ಯಾಂಗ್ ಇದೆ, ಇಲ್ಲಿ ಅಲ್ಲಿ ಬಂದಿದ್ದೀವಿ. ಇಲ್ಲಿ ತೊಗೊಳ್ಳೋಣ ಅಂತ ನಲ್ವತ್ತು ರೂಪಾಯಿ ಅಂತ ಎರಡು ಖಡಕ್ಕಾಗಿರೋ ರೊಟ್ಟಿ, ಪಲ್ಯ, ಚಟ್ನಿ ಎಲ್ಲ ಕೂಡ ಕೊಡ್ತಾರಂತೆ. ಅದನ್ನು ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ನನಗೂ ಕೂಡ ಆಸೆ ಆಯಿತು, ಹಿಂಗಿರುತ್ತೆ ಏನು ಇತ್ತ ಅಂತ. ನನಗೆ ಇದನ್ನು ಸಬ್ರೀಶ್ ಅವ್ರು ಸಜೆಸ್ಟ್ ಮಾಡಿದರು. ಹಂಗೆ ನಮ್ಮ ಜೊತೆಗೆ ಪ್ರವೀಣ್ ಅವರಿದ್ದಾರೆ. ಸೊ ಅವ್ರು ಕರ್ಕೊಂಬಂದಿದ್ದಾರೆ, ನೀನು ಟ್ರೈ ಮಾಡಲೇಬೇಕು ಅಂದ್ಬಿಟ್ಟು. ಇನ್ನು ದೇವಸ್ಥಾನ ಅವ್ರದ್ದೇ ಮನೆ ದೇವರಿದು, ಬರಲೇಬೇಕು ನೀನು ಈ ಸತಿ ಅಂತ ಹೇಳಿ ಕರೆದಿರೋದು ಇದು, ಅದಕ್ಕೋಸ್ಕರ ಬಂದಿದ್ದೀನಿ. ಈಗ ದೇವಸ್ಥಾನ ಒಂಥರ ಪೀಸಾಗೈತೆ, ಚಾಲುಕ್ಯರ ಆಳಿದಲ್ವ, ಏನೋ ಒಂಥರ ಖುಷಿ. ಈಗ ಇದೆಲ್ಲ ಬೇಡ, ಈಗ ನೆಕ್ಸ್ಟ್ ಈಗ ಊಟಕ್ಕೆ ಹೋಗ್ಬಿಡೋಣ. ನಾಳೆ ರಥ ಇರುತ್ತೆ, ಅಥವಾ ಸರಿ ನಾಳೆ ತೇರು ಎಳಿತಾರೆ. ತೇರು ಎಳೆಯೋದೆಲ್ಲ ನಾನು ನಿಮಗೆ ತೋರಿಸ್ತೀನಿ, ಅದಕ್ಕೆ ನಾಳೆ ಹೋಗೋಣ. ಈಗ ಊಟ ಮಾಡ್ಕೊಳ್ಳೋಣ, ಬನ್ನಿ ಹೋಗೋಣ. ಊಟ ಇದೆಯಾ?
ಅಯ್ಯಯ್ಯ, ಊಟ ಆಯ್ತು ರೀ.
ಹಾಂ,
ಈಗ ಮಾತಾಡ್ತೀರಿ ಮತ್ತೆ ಫೋನ್.
ಏಕೆ ನಗ್ತವ್ರ ಅವ್ರೆ?
ಬಾಯಪ್ಪ.
ಎಲ್ಲಿ ಒಳಗೆ ಕೊಡ್ತೀರಾ?
ಹ್ಞೂ ರೀ.
ಬನ್ನಿ ಒಳಗಂತೆ.
ಹಾಂ ಬಂದೆ ಬಂದೆ. ಹಾಂ ಅಜ್ಜಿ ನಮಸ್ಕಾರ.
ಹ್ಞೂ ರೀ.
ಹ್ಞೂ ರೀ.
ರೊಟ್ಟಿ, ಮೊಸರು, ಪಲ್ಯ, ಚಟ್ನಿ ನಲ್ವತ್ತು ರೂಪಾಯ್ದಾಗ ಊಟ ರೀ.
ನಾನು ಏನು ಕೇಳ್ತಾನೆ ಇಲ್ಲ, ಅಜ್ಜಿ ಪಾಡ್ಗೆ ಅಜ್ಜಿನ ಹೇಳ್ತಿದ್ದೆ. ಅಜ್ಜಿ ನಿಮ್ಮ ಹೆಸ್ರೇನು?
ನಲ್ವತ್ತು ರೂಪಾಯಿ. ನಮ್ಮ ಹೆಸ್ರು ಮುತ್ತಮ್ಮ ರೀ.
ಮುತ್ತಮ್ಮ.
ಹ್ಞೂ ರೀ.
ಎಷ್ಟು ವರ್ಷದಿಂದ ಇಲ್ಲಿ ಇದು ಮಾಡ್ತಾ ಇರೋದು ನೀವು?
ನಾವೊಂದು ಇಪ್ಪತ್ತು ವರ್ಷ ಆತು ರೀ ಮಾರಕ್ಕೆ ನಿಂತು.
ಇಪ್ಪತ್ತು ವರ್ಷ.
ಹ್ಞೂ ರೀ.
ಇಲ್ಲೇ ಇಲ್ಲೇ ಬುಟ್ಟಿ ಹೊತ್ಕೊಂಡು ನೀವು ಮಾ ಸ್ಟಾರ್ಟ್ ಮಾಡಿದಾಗ ಎಷ್ಟು ರೂಪಾಯಿ ಇತ್ತು?
ಹ್ಞೂ ರೀ. ಹ್ಞೂ ರೀ ಅಪ್ಪರ. ಆವಾಗ ಮಾಡಕ್ಕೆ ನಿಂತೀವಿ ರೀ ನಾವು. ಆಲೆ ನಮ್ಮ ಅವ್ವಾರು ಮಾಡಕ್ಕೆ ನಿಂತಿದ್ರು. ಮತ್ತು ಈಗ ನಾ ಇಪ್ಪತ್ತು ವರ್ಷ ಆತು ರೀ.
ಇಪ್ಪತ್ತು ವರ್ಷ ಆಯ್ತು. ಎಷ್ಟು ರೂಪಾಯಿ ಇತ್ತಾಗ? ಒಂದು ಇವಾಗ ಕೊಡ್ತಾ ಇದ್ದೀರಲ್ಲ ನಲ್ವತ್ತು ರೂಪಾಯಿಗೆ, ಅವಾಗ ಎಷ್ಟಿತ್ತು ನೀವು ಸ್ಟಾರ್ಟ್ ಮಾಡಿದಾಗ?
ಇಷ್ಟ ಐತಿ, ನಲ್ವತ್ತು ರೂಪಾಯ್ದಾಗ ಊಟ ಕೊಡಕ್ಕೆ ನಿಂತೀವಿ ರೀ ನಾವು.
ಇವಾಗ ನಲ್ವತ್ತು ರೂಪಾಯಿ, ಆಗ ಇಪ್ಪತ್ತು ವರ್ಷದಿಂದ?
ಹ್ಞೂ ರೀ. ಅವಾಗೂ ಇಷ್ಟ ಕೊಟ್ಟಿರಿ ರೀ.
ಅಜ್ಜಿ ನಾಚ್ಕೋತವ್ರೆ ಹೇಳೋದಕ್ಕೆ. ಸರಿ, ನಲ್ವತ್ತು ರೂಪಾಯಿಗೆ ಏನೇನು ಕೊಡ್ತೀರಾ?
ಎರಡು ರೊಟ್ಟಿ, ಪಲ್ಯ, ಮೊಸರು ಎಲ್ಲ ಹಚ್ಕೊಡ್ತೀವಿ, ನಲ್ವತ್ತು ರೂಪಾಯಿ ರೀ.
ನಲ್ವತ್ತು ರೂಪಾಯಿ. ಯಾವ್ಯಾವ ರೊಟ್ಟಿ ಸಿಗುತ್ತೆ ನಿಮ್ಮ ಹತ್ರ?
ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಕಾಳು ಪಲ್ಯ, ಬಿಸಿ ರೊಟ್ಟಿ, ಮಜ್ಜಿಗೆ, ಅಂಬಾಡಿ ಬಾಜಿ, ಪುಂಡಿ ಪಲ್ಯ, ಕೆಂಪು ಹಿಂಡಿ, ಉಳ್ಳಾಗಡ್ಡಿ, ಮೊಸರು, ಅನ್ನ.
ಹಾಂ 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 ಮೊಸರು ಇದು. ಹಾಂ, ಓ ಅನ್ನನೂ ಇದೆಯಾ ನಿಮ್ಮ ಹತ್ರ?
ಅನ್ನ ಇಪ್ ಅನ್ನ ಇಪ್ಪತ್ತು ರೂಪಾಯ್ಕೊಂದು ಪಿಲಿಟ್ ರೀ.
ಓ ಅನ್ನ ಇಪ್ಪತ್ತು ರೂಪಾಯಿ ಕೊಟ್ಟರೆ ಅನ್ನ ಕೊಡ್ತೀರಾ?
ಹ್ಞೂ ರೀ ಅಪ್ಪರ.
ಎಕ್ಸ್ಟ್ರಾ ಮಜ್ಜಿಗೆಗೆ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ರೀ.
ಇಪ್ಪತ್ತು ರೂಪಾಯಿ.
ಹ್ಞೂ ರೀ.
ಹಾಂ ಸರಿ ಸರಿ. ಪಲ್ಯ ಎಷ್ಟು ಬೇಕಾದ್ರೂ ಹಾಕೊಂಡು ತಿನ್ಬೋದು, ರೊಟ್ಟಿ ಖಾಲಿ ಆಗೋವರೆಗೂ ಹಾಕ್ತೀರಾ?
ಹಾಕಿ ಹಾಕ್ತೀವಿ ರೀ. ಉಣ್ಣು ಮಟ ಕೊಡ್ತೀವಿ ರೀ ಪಲ್ಯ.
ಹಾಂ ಸರಿ ಅಜ್ಜಿ, ಬರ್ತೀವಿ. ಹ್ಞೂ ಹಾಂ.
ಹ್ಞೂ ರೀ, ಹೋಗಿ ಬರ್ರಿ.
ಇದ್ಯಾವುದು ಇದು ಬೇರೆ ಥರ ಕೊಡ್ತಾವ್ರೆ ಅವ್ರಿಗಾ? ಹಾಂ
ಬ್ಯಾಳಿ.
ಮೊಸ್ರಕಲ್ಲ ಬ್ಯಾಗು ಅನ್ಲಿಮಿಟೆಡಾ? ಹಾಂ, ರೊಟ್ಟಿ ಖಾಲಿ ಆಗೋರು ಹಾಕ್ತಾನೆ ಇರ್ತಾರಾ? ಓ ಇದು ಮ್ಯಾಟ್ರೆ ಗೊತ್ತೇ. ಮೊಸರು ಮೊಸರುನಾ? ಹ್ಞೂ ಹಂಗೆ ತಗೊಳ್ಳಿ. ಈ ಮ್ಯಾಟ್ರ್ ನನಗೆ ಗೊತ್ತಿರಲಿಲ್ಲ. ಈ ರೊಟ್ಟಿ ಖಾಲಿ ಆಗೋವರೆಗೂ ನಿಮಗೆ ಈ ಪಲ್ಯ, ಮೊಸರು, ಪುಡಿ ಹಾಗೂ ಈ ಚಟ್ನಿ ಹಾಕ್ತಾನೆ ಇರ್ತಾರೆ, ಅನ್ಲಿಮಿಟೆಡು ನಲ್ವತ್ತು ರೂಪಾಯಿಗೆ. ಹಂಗಂದ್ರೆ ಈಗ ಕಣ್ಣು ಮುಚ್ಕೊಂಡು ನಲ್ವತ್ತು ರೂಪಾಯಿಗೆ ತಿನ್ಬೋದು. ನಮ್ಗೆ ನಲ್ವತ್ತು ರೂಪಾಯಿ ಕೊಟ್ಟರೆ ಲಿಮಿಟೆಡ್ ಕೊಡ್ತಾರೆ ಬೆಂಗಳೂರಲ್ಲಿ,
ಮತ್ತೆ ಹೋಗಿ ಕರ್ಕೊಂಬಂದೆ, ಕುಂಟೆಲ್ಲ ಬರ್ತಾರ.
ಇಲ್ಲಿ ಅನ್ಲಿಮಿಟೆಡ್ ಕೊಡ್ತಾರೆ.
ಯಾತನದು.
ನಂಗೆ ಗೊತ್ತಿರಲಿಲ್ಲ ಇದು ಅನ್ಲಿಮಿಟೆಡ್ ಅಂತ, ಹೇಳಿದ್ಮೇಲೆ ಗೊತ್ತಾಗಿದ್ದು. ಸೊ ರೊಟ್ಟಿ ಖಾಲಿ ಆಗೋ ನೀವು ಎಷ್ಟೊತ್ತಿಗೆ ಬೇಕಾದ್ರೂ ಹಾಕ್ಸ್ಬೋದು, ಹಾಕ್ತಾನೆ ಇರ್ತಾರೆ. ಸೊ ಈ ಥರ ತುಂಬ ಜನ ಇಲ್ಲಿರ್ತಾರೆ. ಹಬ್ಬ ಇದು ಜಾತ್ರೆ ಇರೋದ್ರಿಂದ ನನ್ನ ಕಣ್ಣಿಗೆ ಒಂದು ಸ್ವಲ್ಪ ಬೆರಳೆಣಿಕೆ ಅಷ್ಟು ಜನ ಕಾಣಿಸ್ತಿದ್ದಾರೆ ಅಷ್ಟೇ. ಇಲ್ಲಾಂದರೆ ಇಲ್ಲಿ ಬುಟ್ಟಿ ಇಟ್ಕೊಂಡು ತುಂಬ ಜನ ಓಡಾಡೋರು. ಟ್ರೈ ಮಾಡೋಣ. ಹಬ್ಬ ಮೊಸರು ಅವರೇ ಎಲ್ಲ ಕೊಟ್ಟಿರ್ತಾರೆ ನೀಟಾಗಿ, ಕಾಳು ಹಿಂಗೆ ಎತ್ಕೊಂಡು ತಿಂತಾ ಇರೋದಷ್ಟೇ. ಇದು ಪಲ್ಯ, ಏನು ಪಲ್ಯ ಇದು?
ಬದನೆಕಾಯಿ ಪಲ್ಯ, ಕಾಳು ಪಲ್ಯ,
ಹ್ಞೂ ಮತ್ತು ಇದು ಚಟ್ನಿ. ಲಾಸ್ಟಲ್ಲಿ ಮಜ್ಜಿಗೆ ಕೊಡ್ತಾರಾ? ಇಲ್ಲ ಅಲ್ಲ?
ಮಜ್ಜಿಗೆ ಇದೆ.
ಹ್ಞೂ, ಮಜ್ಜಿಗೆ ಸಪ್ರೇಟು. ಸೊ ಕಾಳು ಮೊಸರು ಎಲ್ಲ ಮಿಕ್ಸ್ ಮಾಡಿಕೊಂಡು ಹಿಂಗೆ ಎತ್ಕೊಂಡು ತಿಂತಾ ಇರೋದಷ್ಟೇ. ಹೊಟ್ಟೆ ತುಂಬಲ್ಲ, ಲೈಟ್ ಫುಡ್ಡು. ನಲ್ವತ್ತು ರೂಪಾಯಿ ಆರಾಮಾಗಿ ತಿನ್ಬೋದು. ಉಳ್ಳಾಗಡ್ಡೆ ಕೊಟ್ಟವ್ರೆ. ಹ್ಞೂ, ಆಗ ಆಗ ತಿಂದವ್ರು. ಅಯ್ಯೋ, ಸಿಪ್ಪೆ ಸಮೇತ ತಿನ್ನೋಕ್ಕೆಲ್ಲ ಆಗಲ್ಲ. ಚೆನ್ನಾಗೈತೆ. ನಲ್ವತ್ತು ರೂಪಾಯಿಗೆ ವರ್ತು. ಎಷ್ಟು ಮೂರನೇ ಟ್ರಿಪ್ ಹಾಕೋತಾ ಇರೋದು ಪಲ್ಯ. ಮದುವೆ ಹೋಗ್ತೀನಿ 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 ಅಂತ ಹೇಳ್ತಾನೆ ಇದ್ದೀನಿ, ಆದರೆ ಇದೇ ಖಾಲಿ ಆಯ್ತಾ ಇಲ್ಲ. ಅಭ್ಯಾಸ ಇಲ್ಲ, ಬಾಯೆಲ್ಲ ನೋವು ಬಂದ್ಬಿಟ್ಟೈತೆ. ಅಗದು ಅಗದು ಅಗದು. ನಮ್ಮ ಕಡೆ ಸಾಫ್ಟು, ನಾವು ಉಳ್ಳಾಗಡ್ಡಿ ತಿಂತಾನೆ ಇಲ್ಲ. ಯಾವ ದೇವ್ರಿದು? ನಿಜ ಬಾಯೆಲ್ಲ ನೋವು ಬಂದ್ಬಿಡುತ್ತೆ ನನಗೆ ಒಂದು ರೊಟ್ಟಿ ತಿನ್ನೋಷ್ಟರಲ್ಲಿ. ಅಭ್ಯಾಸ ಇಲ್ವಲ್ಲ ಕಡಕಾಗೆ.
ಹೆಂಗಮ್ಮ
ಹೊಸದಿ ಬಾಗಲಕೋಟೆಯಲ್ಲಿ ಬಂದಾಗ ತಿಂದಿದೆ, ಆಗ ಚಿಕನ್ ಇತ್ತು, ಚಿಕನ್ ಇತ್ತು, ಹಂಗೆ ಏರಿಸ್ಬಿಟ್ಟೆ. ನೀವು ಮೂರು ಸತಿ ಅಲ್ಲ ಹತ್ತು ಸತಿ ಕೇಳಿದ್ರು ಪಲ್ಯ ಆಗಲಿ ಮೊಸರಾಗಲಿ ಏನೇ ಆಗಲಿ ಖುಷಿ ಖುಷಿಯಿಂದಾನೇ ಹಾಕ್ತಾರೆ. ನಾನು ಸುಮ್ಮನೆ ಕೇಳಿದೆ ಮೂರನೇ ಸತಿ ಟ್ರಿಪ್ಗೆ ಬೈಕೊಂಡ್ರ ಅಜ್ಜಿ ಅಂತ, ಇಲ್ಲ, ಖುಷಿ ಖುಷಿಯಿಂದಾನೇ ಹಾಕ್ತಾರೆ. ನಲ್ವತ್ತು ರೂಪಾಯಿ ಹೊರ್ತು. ಬಟ್ ಬಂದಾಗ ನೋಡ್ಕೊಳ್ಳಿ, ನನ್ನ ಹತ್ರ ಬನ್ನಿ ನನ್ನ ಹತ್ರ ಬನ್ನಿ ಅಂತ ತುಂಬ ಹಿಂಸೆ ಇಡ್ತಾರೆ. ನಿಮ್ಗೆ ಯಾರ ಹತ್ರ ಬೇಕೋ ಅವ್ರ ಹತ್ರ ಹೋಗಿ ಆರಾಮಾಗಿ ತಿನ್ನಿ. ಟೇಸ್ಟು ಅಷ್ಟೇ, ಈ ಕಡೆ ಎಲ್ಲ ಸ್ಪೈಸಿ ಜಾಸ್ತಿ, ಹಂಗಾಗಲೇ ಖಾರ ಎತ್ತೈತೆ. ಹಿಂಗೆ ಸೊರ್ರ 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 ಅಂದ್ಕೊಂಡೆ ತಿಂತಾಯಿದ್ದೀನಿ ಆಗಿಂದ. ಪಕ್ಕದಲ್ಲಿರೋ ತಾತ ನಗ್ತಾವ್ರೆ ಖಾರ ಜಾಸ್ತಿ ಅಂದಿದ ತಕ್ಷಣ. ತಾತಂಗೆ ನಗು ನಿಲ್ಸೋಕಾಯ್ತಾ ಇಲ್ಲ.
ನಿಮ್ಮ ಮಾತಿ ನಗಿ ಬಂತ್ರಿ, ನಿಮ್ಮ ನಿಮ್ಮ ಮಾತಿ ನಗಿ ಬಂತು ನನಗೆ.
ಹಾಂ, ಅದೇ ನಿಮ್ಮ ಕಡೆ ಖಾರ ಜಾಸ್ತಿ ಅಲ್ಲ, ನಮ್ಮ ಕಡೆ ಖಾರ ಕಡಿಮೆ.
ಹೌದ್ರಿ, ಕಡಿಮೆ ಖಾರ ತಿನ್ನೋಲ್ಲ ನೀವು,
ತಿಂತೀವಿ, ಆದರೆ ಈ ರೇಂಜ್ಗಲ್ಲ.
ಖಾರ ತಿನ್ಬೇಕು. ಹಾಂ, ಯಾವೂರು ಯಾವೂರಿ?
ನಮ್ಮ ಕಡೆ ಬಿರಿಯಾನಿ ನಾನ್ ವೆಜ್ಜಲ್ಲಿ ಖಾರ ಜಾಸ್ತಿ. ಬೆಂಗಳೂರು
ಓ, ಆಗಲ್ಲ ಬಿಡಿ ಅಲ್ಲಿ.
ಜಾತ್ರೆ ಜಾತ್ರೆ ನೋಡೋಕೆ ಬಂದಿದ್ದೀನಿ, ನಿಮ್ಮೂರು ಜಾತ್ರೆ.
ಇಲ್ಲರಿ, ನಾವು ಇಲ್ಲಿ ಹಾವೇರಿ ಐತಿ, ಹಾವೇರಿ ಇದು.
ನೀವು ಯಾವೇರಿ ನೀವು ಜಾತ್ರೆ ನೋಡೋಕೆ ಬಂದಿರೋದಾ?
ಹ್ಞೂ ಹ್ಞೂ ರೀ.
ನೀವು ನಂತರ ನಂಗೆ ಜಾತ್ರೆ ನೋಡೋಕೆ ಬಂದಿರೋದು. ಖಾಲಿ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಇದು ಇನ್ನೂ ಮಜ್ಜಿಗೆ ಎಲ್ಲ ಇದೆ, ಅದು ಕೂಡ ತೊಗೋತೀನಿ. ಈಗ ಆಮೇಲೆ ಸಿಗ್ತೀನಿ.
ಏನು ಓದ್ತಾ ಇರೋದು? ಹಾಂ, ನೈನ್ತಾ? ಇವನು ಸೆವೆಂತು. ಅಣ್ಣ ತಮ್ಮಂದಿರ ಇಬ್ಬರು? ಕೊನೆಗೂ ಮಜ್ಜಿಗೆ ತಗೊಂಡೆ. ಕಾಸ್ಟ್ಲಿ ದುನಿಯಾ, ಒಂದು ಲೋಟ ಮಜ್ಜಿಗೆಗೆ ಇಪ್ಪತ್ತು ರೂಪಾಯಿ. ಅದು ನಲ್ವತ್ತು ರೂಪಾಯಿ, ಇದು ಇಪ್ಪತ್ತು ರೂಪಾಯಿ. ಲಾಸ್ಟಲ್ಲಿ ಅದೆಲ್ಲ ತಿಂದ ಮೇಲೆ ಹೊಟ್ಟೆ ಸ್ವಲ್ಪ ತಣ್ಣಗಾಗಲಿ, ಹೆಂಗೋ ನಾಲ್ಗೆ ಎಲ್ಲ ಸ್ಪೈಸಿ ಸ್ಪೈಸಿ ಆಗ್ಬಿಟ್ಟೈತೆ, ಅಂದರೆ ಖಾರ ಖಾರಕ್ಕೆ ಮೂಗಲ್ಲೆಲ್ಲ ಸೋರ್ತೈತೆ, ತಣ್ಣಗಾಗಲಿ ಅಂದ್ಬಿಟ್ಟು ಕೊನೆಗೊಂದು ಮಜ್ಜಿಗೆ ಕುಡಿತಾ ಇದ್ದೀನಿ. ನಾಟಿ ನಾಟಿ ಹಸುನಾ? ನಾಟಿದ ಎಮ್ಮೆದ ಇದು?
ಜವಾರಿ ಜವಾರಿ.
ಜವಾರಿನಾ? ಅಜ್ಜಿಗೆ ದುಡ್ಡು ಕೊಟ್ಬಿಟ್ಟು ಆಮೇಲೆ ಸಿಗ್ತೀನಿ. ತೊಗೊಳ್ಳಿ ಅಜ್ಜಿ. ಎಷ್ಟಾಯ್ತು ನಮ್ಮದು? ಅರವತ್ತು.
ನಮ್ಮ ರಸಾಟಿ ಬರುತ್ತೆ.
ಹಾಂ, ಅಜ್ಜಿ ಹತ್ರ ರೊಟ್ಟಿ ತಿಂದಿದ್ದಾಯಿತು. ಆ ಸ್ಪೈಸಿ ಅಂದರೆ ಆ ಖಾರ ಇನ್ನೂ ಸೊರ್ರ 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 ಅಂತಲೇ ಇದ್ದೀನಿ, ಅಷ್ಟು ಖಾರ ಇತ್ತು. ಮಜ್ಜಿಗೆ ಕುಡಿದ್ರು ಹೋಗಿಲ್ಲ. ಮಜ್ಜಿಗೆ ಅಂತೂ ಖಡಕ್ಕಾಗಿತ್ತು. ಜವಾರಿ ಮ ಜವಾರಿ ಮಜ್ಜಿಗೆ. ಇವರೇ ಹೇಳಿದ್ದು ಜವಾರಿ ಮಜ್ಜಿಗೆ ಕುಡೀರಿ ಸಖತ್ತಾಗಿರುತ್ತೆ ಅಂತ. ಕುಡಿದೆ, ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ನಮ್ಮೂರ ಕಡೆ ಎಲ್ಲ ಕುಡ್ದಿದ್ದೀನಿ, ಅದೊಂಥರ ಟೇಸ್ಟು, ಇದೊಂಥರ ಟೇಸ್ಟು, ಎಲ್ಲ ಮಜ್ಜಿಗೆ ಮಜ್ಜಿಗೆನೇ ಅನ್ಬೋದು. ಕೆಲವೊಂದು ಡಿಫ್ರೆನ್ಸಸ್ ಇರುತ್ತೆ. ಒಟ್ನಲ್ಲಿ ನಲ್ವತ್ತು ರೂಪಾಯಿಗೆ ಆರಾಮಾಗಿ ತಿನ್ಬೋದು. ಅನ್ಲಿಮಿಟೆಡ್ ಬೇಡ. ರೊಟ್ಟಿ ಖಾಲಿ ಆಗೋವರೆಗೂ ನಿಮಗೆ ಪಲ್ಯನೂ ಹಾಕ್ತಿರ್ತಾರೆ, ಮೊಸರು ಹಾಕ್ತಿರ್ತಾರೆ, ಚಟ್ನಿನೂ ಹಾಕ್ತಿರ್ತಾರೆ, ಹಂಗೆ ಆ ಪುಡಿನೂ ಕೊಡ್ತಾ ಕೊಡ್ತಾ ಇರ್ತಾರೆ. ಸೊ ತಿನ್ಬೋದು. ನನಗಂತೂ ಒಂದು ಒಳ್ಳೆ ಹೊಟ್ಟೆ ತುಂಬಿತು. ಅಂದರೆ ಆ ಜಾಗಕ್ಕೆ ಬಂದಾಗ ಆ ಕಲ್ಚರು, ಆ ಫುಡ್ಡು ತಿಂತಾ ಹೋದ್ರೇ ಚೆನ್ನಾಗಿರುತ್ತೆ. ಕಂಪೇರ್ ಮಾಡಿದ್ರೆ ಏನು ಕೂಡ ಚೆನ್ನಾಗಿರಲ್ಲ. ಇನ್ನೂ ಎಕ್ಸ್ಪ್ಲೋರ್ ಮಾಡಬೇಕು. ಈಗ ಜಾತ್ರೆಗೆ ಬಂದಿದ್ದೀನಿ, ಇನ್ನೂ ನಾಳೆ ಬೇರೆ ಜಾತ್ರೆ ಇದೆ. ಅಂದರೆ ಜಾತ್ರೆ ನಡೀತಿದೆ, ಈ ನಾಳೆ ತೇರಿದೆ. ಇವತ್ತು ಹಂಗೆ ಸುಮ್ಮನೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಫಸ್ಟು ತಾಯಿ ದರ್ಶನ ಮಾಡಿಕೊಂಡು ಈಗ ಇಲ್ಲಿ ಬಂದು ರೊಟ್ಟಿ ತಿಂದಿದ್ದೀನಿ. ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಜಾಗಕ್ಕೆ ಹೋಗಬೇಕು. ಇನ್ನು ನಾಳೆ ತೇರ ಹತ್ರಕ್ಕೆ ಬರ್ತೀನಿ. ಸೊ ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾದ್ರೆ ನೀವು ಇಷ್ಟೇ Instagram ಗೆ ಹೋಗಿ Undadi Gunda ಫಾಲೋ ಮಾಡಿ, ಹಂಗೆ ಯೂಟ್ಯೂಬ್ಗೆ ಬಂದು ಈ ವಿಡಿಯೋಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ನೀವೇನಾದರೂ ಬಾದಾಮಿ ಕಡೆ ಬಂದಾಗ ಇಲ್ಲಿ ಬಂದು ಈ ರೊಟ್ಟಿನ ತಿನ್ನಿ, ನೀವು ಕೂಡ ಇಷ್ಟಪಡ್ತೀರಾ. ಈಗ ಮುಂದಿನ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.